Welcome to M D Tahir Motors Mahalingapura market. ಹವಾ ಎರಡು ಸಾವಿರದ ಹದಿನಾಲ್ಕು ending model, single owner, seven seater Ertiga Z D I ತೊಗೊಂಡ್ ಬಂದೆ ನೋಡ್ರಿ. ಫುಲ್ ಡೀಟೇಲ್ಸ್ ಈ ವಿಡಿಯೋದಾಗ ನಿಮಗೆ ಹೇಳ್ತೀನಿ, ಗಾಡಿ ಪ್ರೈಸು ಹೇಳ್ತೀನಿ. ನೀವೇನಾರೇ ಗಾಡಿ ನೋಡಿ ಅಡ್ವಾನ್ಸು ಹಾಕೋರು ಇದ್ರಂದ್ರೆ ಫೈನಲ್ ಪ್ರೈಸು ಹೇಳ್ತೀನಿ. ಅದ್ರ ಸಂಬಂಧ ಗಾ ವಿಡಿಯೋ ಏನೈತಿಲ್ಲ ಎಂಡ್ ಮಟ ನೋಡ್ರಿ. ಫಸ್ಟ್ ನಿಮಗೆ ಗಾಡಿದ ಬಾಡಿ ಲೈನ್ ತೋರಿಸ್ತೀನಿ ನೋಡ್ರಿ. ಸಾಹೇಬ್ರ ಹೊಂಟ ಹಿಂಗೆ ಬಂದ ಹಿಂಗೆ ತೋರಿಸ್ಬಿಡ್ರಿ ಗಾಡಿ ಹೆಂಗೈತಿ ಕ್ಲೀನ್ ನೀಟ್ ಕಂಡೀಷನ್ ಒಳಗೆ. ಸ್ಲೋ ಹೋಗ್ರಿ, ಒಟ್ಟ ಗಾಡಿ ಅವ್ರಿಗೆ ಪೂರ್ತಿ ಕಾಣ್ಬೇಕ್ರಿ. ಗಾಡಿ ಮೇಲೆ ಏನು ಸ್ಕ್ರ್ಯಾಚಸ್ ಐತಿ ಏನಿಲ್ಲ ಎಲ್ಲ ನೀವು ಒಟ್ಟ ಇದು ವಿಡಿಯೋ ನೋಡ್ಕೊಂಡು ಬಿಡ್ರಿ. ಗಾಡಿ ಡಿಕ್ಕಿ ಗಿಕ್ಕಿ ಎ ಟು ಝೆಡ್ ಇಲ್ಲಿ ತೋರಿಸ್ಬಿಡ್ರಿ ಸಾಹೇಬ್ರ. ಗಾಡಿ ಡಿಕ್ಕಿ ನೋಡ್ರಿ ಸಾರ, ಗಾಡಿ ಎಷ್ಟು ನೀಟ್ ಕ್ಲೀನ್ ಕಂಡೀಷನ್ ಒಳಗೈತಿ. ಗಾಡಿ ನೀವು ಬಾಡಿ ಲೈನ್ ಒಳಗೆ ಈಗ ನೋಡಾತೀರಿ, ಏಕ್ದಮ್ ಖಡಕ್ ಕಂಡೀಷನ್ ಒಳಗೈತಿ ಗಾಡಿ ನೋಡ್ರಿ. ಬಾಡಿ ಲೈನ್ ನೋಡ್ರಿ ಸರ. ಆಮೇಲೆ ನಿಮಗೆ ತೋರಿಸ್ತೀನಿ ನಾ ಗಾಡಿದು ಸೌಂಡ್ ಹೆಂಗೈತಿ, ಗಾಡಿದ ಮುಂದಿನ ಬೌನಟ್ ಎಬಸ್ ತೋರಿಸ್ತೀನಿ ರೀ ಸರ. ಗಾಡಿದು ಈಗ ಬೌನಟ್ ಎಬಸ್ತೀನಿ ನೋಡ್ರಿ. ಬೌನಟ್ ಎಬಸ್ ನಿಮಗೆ ಚಾಲು ಮಾಡಿ ತೋರಿಸ್ತೀನಿ ಗಾಡಿ ಗಾಡಿ ಹೆಂಗೈತಿ ಅಂತ ಒಂದೇ ಸಲ ಸರ ಚೆಕ್ ಮಾಡ್ತೀರಿ. ಬೌನಟ್ ಎಬಸ್ತೀನಿ ನೋಡ್ರಿ ಸರ. ಒನ್ ಸೆಕೆಂಡ್ ಕ್ಯಾಮ್ರಾಮ್ಯಾನ್, ನೀವು ಕಷ್ಟಪಡಬಾರ್ದ್ರಿ, ನೀವು ಆರಾಮ್ ವಿಡಿಯೋ ಮಾಡಿರಿ, ನಾ ಎಬಸ್ತೀನಿ ರೀ ನಮ್ಮ ಫಾಲೋವರ್ಸ್ ಸಂಬಂಧ. ಇಷ್ಟು ಕಷ್ಟಪಡಲಿಲ್ಲ ಅಂದ್ರೆ ಹೆಂಗೆ ರೀ ಸರ್? ಇಲ್ಲಿ ಐತಿ ನೋಡ್ರಿ ಸರ್ ಗಾಡಿದ ಇಂಟ ಇದ ತೋರಿಸ್ತೀನಿ ನಿಮಗೆ, ಚಾಲು ಮಾಡಿ ತೋರಿಸ್ತೀನಿ ರೀ ಸರ. ಏಕ್ದಮ್ ಚಾಲು ಮಾಡ್ತೀನಿ ಸರ, ಅಲ್ಲಿ ಫೋಕಸ್ ಮಾಡಿರಿ ನೀವು ಒಂದೇ ಸೆಕೆಂಡ್. ನೋಡ್ರಿ ಸರ, ಗಾಡಿದ ಸೌಂಡ್ ನೋಡ್ರಿ ಎಷ್ಟು ಸ್ಮೂತ್ ಐತಿ ಗಾಡಿ ಸೌಂಡ್ ನೀವು ನೋಡತ್ತೀರಿ. ಕ್ಯಾಮ್ರಾಮ್ಯಾನ್ ಸಾಬ್ರ ಸ್ವಲ್ಪ ರೇಸ್ ಹಿಡಿಯೋಗ್ರಿ, ನಾ ಕ್ಯಾಮ್ರಾ ನನ್ನ ಕೈಯಾಗ ಕೊಡ್ರಿ, ನಾ ಅವ್ರಿಗೆ ತೋರಿಸ್ತೀನಿ ಹೋಗ್ರಿ ಸರ್. ಸ್ವಲ್ಪ ಸ್ವಲ್ಪ ಬಿಡ್ರಿ ಅವ್ರಿಗೆ ಏನೈತ್ರಿ ಇಲ್ಲೇ ತೋರಿಸಿ ಬಿಡೋನು. ಮೇನ್ ಇಂಜನ್ ಚೆಕ್ ಮಾಡೋದು. ಹಿಡ್ರಿ ಜೋರ್ಸಿ ಹಿಡ್ರಿ, ಬಿಡ್ರಿ ಸಾಹೇಬ್ರ ಬಿಡ್ರಿ. ಇಷ್ಟು ಡೀಟೇಲ್ಸ್ ನಿಮಗೆ ಯಾರೇ ವಿಡಿಯೋ ಒಳಗೆ ತೋರಿಸ್ರಂದ್ರಿ ನಂದು ಹೆಸರು ಚೇಂಜ್ ಮಾಡಿ ಬಿಡೋಣ್ರಿ, M D Tahir Motors ಇದ್ದಿದ್ದ ಏನ್ರಿ. ಗಾಡಿ ಇಂಜನು ನೀವು ನೋಡ್ರಿ ವಿಡಿಯೋ ಒಳಗೆ, ಗಾಡಿ ಎಷ್ಟು ನೀಟ್ ಕ್ಲೀನ್ ಕಂಡೀಷನ್ ಒಳಗೆ ಐತತ್ತ. ಗಾಡಿದ ಓನರ್ ಬಗ್ಗೆ ಹೇಳ್ಬೇಕಂದ್ರೆ ಸಿಂಗಲ್ ಓನರ್ ಐತಿ ಗಾಡಿ. ಗಾಡಿ ಏಕ್ದಮ್ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಒಳಗೆ ಐತಿ. ಎ ಸಿನೂ ಚಲ್ತಿ ಐತಿ ಗಾಡಿದ. ಸಾವಿರ ತೊಗೊಂಡ್ ಬರ್ರಿ. ಟೈರ್ ಟೈರ್ ಬಗ್ಗೆ ಏನು ಹೇಳಂಗಿಲ್ಲ ರೀ ಸರ್, ಟೈರ್ ಬಗ್ಗೆ ಏನೂ ಮಾತಾಡಂಗಿಲ್ಲ. ತೊಗೊಂಡು ಹೋಗಿ ಟೈರ್ ಹಾಕ್ಸ್ಬೇಕು, ಏನೂ ಇಲ್ಲ ಸರ್. ಇದು ಲೆಫ್ಟ್ ಸೈಡ್ ಟೈರ್ ಸರ್. ಗಾಡಿ ಹಿಂದಿನ ಟೈರು ನೋಡ್ರಿ ಸರ್ ಎಷ್ಟು ಇದೈತಿ. ನೀವು ಗಾಡಿ ತೊಗೊಂಡೋಗಿ ಟೈರ್ ಹಾಕ್ಸ್ಬೇಕು, ಏನೂ ಟೆನ್ಷನ್ ಇಲ್ಲ ಸರ್. ಏಕ್ದಮ್ ಕಂಡೀಷನ್ ಒಳಗದಾವ, ಸೆವೆಂಟಿ ಏಯ್ಟಿ ಪರ್ಸೆಂಟ್ ಟೈರ್ ಅದಾವ ಸರ್. ಟೈರ್ ಬಗ್ಗೆ ಏನೂ ಹೇಳಂಗಿಲ್ಲ ಸರ್. ಗಾಡಿ ಇಂಟೀರಿಯರ್ ತೋರಿಸ್ರಿ ಸರ್, ಬರ್ರಿ ಸರ್. ಗಾಡಿ ಇಂಟೀರಿಯರ್ ನೋಡ್ರಿ ಸರ್ ಎಷ್ಟು ಕ್ಲೀನ್ ಐತಿ. ಸ್ಲೋ ತೋರಿಸ್ರಿ ಅವ್ರಿಗೆ, ಅವ್ರಿಗೆ ಒಟ್ಟ ಗಡಬಡ ಗಡಬಡ ಅನ್ನಿಸ್ಬಾರ್ದು ಮಾಲಕರಿಗೆ. ಲಾಂಗ್ ಆಗಲಿ ವಿಡಿಯೋ ನೋಡ್ತಾರೆ ನಮ್ಮ ಫಾಲೋವರ್ಸ್ ನಮ್ಮ ಸಂಬಂಧ. ಇಷ್ಟು ಡೀಟೇಲ್ಸ್ ಆಗಿ ಯಾರು ಹೇಳ್ತಾರೆ ನಿಮಗೆ? ನೋಡ್ರಿ ಎಷ್ಟು ಕ್ಲೀನ್ ಐತಿ ಇಂಟೀರಿಯರ್.
Power window sir ಎಲ್ಲ ಚಾಲೂ ಅದಾವ. ಇಲ್ಲಿ ನೋಡ್ರಿ, ಇದು ಬ್ಯಾಕ್ ಸೈಡ್ ಪವರ್ ವಿಂಡೋ ಚಾಲೂ ಐತಿ ಸರ್. ಇಲ್ಲಿ ನೋಡ್ರಿ, ಇಲ್ಲೇ ತೋರಿಸ್ತೀನಿ ನಿಮಗೆ. ಇಲ್ಲಿ ಫೋಕಸ್ ಮಾಡಿರಿ. ಡ್ರೈವಿಂಗ್ ಸೈಡ್ ಫುಲ್ ಆಚೆ ಕಡೆ ತೋರಿಸ್ರಿ ಸರ್. ಕೆಳಗೆ ಮ್ಯಾಗೆ ಅದು ಚಾಲೂ ಐತ್ರಿ. ಅಲ್ಲೇ ಬಾಜುಗೆ ತೋರಿಸ್ರಿ, ಅದು ಚಾಲೂ ಐತ್ರಿ. ಪವರ್ ವಿಂಡೋ ಚಾಲೂ ಐತ್ರಿ. ಪವರ್ ಮಿರರ್ ಐತ್ರಿ. ಗಾಡಿ ಎಕ್ದಮ್ ಗುಡ್ ಕಂಡೀಷನ್ ಒಳಗೆ ಐತ್ರಿ. ಗಾಡಿ ಒಳಗೆ ಏನು ನೀವು ತೊಗೊಂಡೋಗಿ ಒಂದು ರೂಪಾಯಿ ಖರ್ಚು ಮಾಡುವಂಥದ್ದಿಲ್ಲ. ಎಕ್ದಮ್ ಖಡಕ್ ಕಂಡೀಷನ್ ಒಳಗೆ ಐತಿ ಕಾರ್ ಗಾಡಿ. ಫುಲ್ ಡೀಟೇಲ್ಸ್, ಗಾಡಿ ಏಕ್ದಮ್ ನೀಟ್ ಆ್ಯಂಡ್ ಕ್ಲೀನ್ ಐತ್ರಿ. ಈ ಗಾಡಿ ಪ್ರೈಸ್ ಬಗ್ಗೆ ಹೇಳಬೇಕಂದ್ರೆ ನಿಮಗೆ ಗಾಡಿ ಪ್ರೈಸ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಐತ್ರಿ. ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ. ನೀವು ಏನಾರೇ ಗಾಡಿಗೆ ಅಡ್ವಾನ್ಸ್ ಮಾಡೋರು ಇದ್ರಪ್ಪ ಅಂದರೆ, ಗಾಡಿ ಫೈನಲ್ ರೇಟ್ ನಿಮಗೆ ಹೇಳಬೇಕಪ್ಪ ಅಂದರೆ ಫೈನಲ್ ರೇಟ್ ಹೇಳ್ತೀನಿ. ಫೈನಲ್ ರೇಟ್ ಒಳಗೆ ಏನೂ ಹೆಚ್ಚು ಕಡಿಮೆ ಆಗೋದಿಲ್ಲ. ಟೂ ಪರ್ಸೆಂಟ್ ಕಮಿಷನ್ ಇರ್ತೈತಿ ಫೈನಲ್ ರೇಟಿಗೆ. ಆರು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ಫೈನಲ್ ರೇಟ್ ಸರ್. ಆರು ಲಕ್ಷದ ಹನ್ನೆರಡು ಸಾವಿರ ಫೈನಲ್ ರೇಟ. ಅದ್ರಾಗ ಒಂದು ರೂಪಾಯಿನೂ ಕಡಿಮೆ ಆಗಂಗಿಲ್ಲ. ಗಾಡಿಯರೇ ನಿಮಗೆಲ್ಲ ತೋರ್ಸೀನಿ. ಆರು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ಅದ್ರ ಒಳಗೆ ಆ್ಯಡ್ ಮಾಡ್ಬೇಕೇನ್ರಿ ಸರ್? ನಮ್ದು ಕಮಿಷನ್ ಟೂ ಪರ್ಸೆಂಟ, ಅದು ಎಷ್ಟು ಆಗ್ತೈತಿ ಲೆಕ್ಕ ಮಾಡಿ ಕೊಡ್ಬೇಕ್ರಿ ಸರ. ಗಾಡಿ ಅರೇ ಎಕ್ದಮ್ ಗುಡ್ ಕಂಡೀಷನ್ ಒಳಗೆ ಐತಿ. ನೀವು ಫುಲ್ ವಿಡಿಯೋ ನೋಡ್ರಿ. ನಿಮಗೆ ಏನೈತಿಲ್ಲ, ಇದು ಗಾಡಿ ಪ್ರೈಸು ಹೇಳೈತಿ, ಗಾಡಿ ಟೈರು ತೋರ್ಸೇನಿ, ಇಂಜನ್ನು ತೋರ್ಸೇನಿ, ಎಲ್ಲ ತೋರ್ಸೇನ್ರಿ ಸರ. ಈ ಗಾಡಿ ನೋಡ್ಬೇಕಂದ್ರೆ ನೀವು ಮಹಾಲಿಂಗಪುರ್ಗೆ ಬರ್ಬೇಕ್ರಿ. Contact number seven zero one nine five eight triple seven five ಇರ್ತೈತಿ. M D Tahir Motors follow ಮಾಡಿ ಬಂದರೆ ಈ ಗಾಡಿ ಡೀಸೆಲ್ ಟ್ಯಾಂಕ್ ಐತ್ರಲ್ಲ, ಫುಲ್ ಮಾಡಿ ಕೊಡ್ತೀನಿ ರೀ ಸರ್. ಯಾರಿಗೆ ಹೇಳಬೇಡ್ರಿ ಪ್ಲೀಸ್. ಯಾರಿಗಾರ ಹೇಳ್ರಿ, ಮತ್ತು ಅವ್ರು ಕಾಡ್ತಾರು. ಫುಲ್ ಮಾಡಿ ಕೊಡ್ತೀನಿ ರೀ ಸರ್. ನನ್ನ ಕಡೆ ಪರ್ಚೇಸ್ ಮಾಡಿರಿ ಅಂದರೆ ಆರು ಲಕ್ಷದ ಹನ್ನೆರಡು ಸಾವಿರ ಫೈನಲ್ ಬಿಟ್ಟು ಇದು ಗಾಡಿದು ಇರ್ತೈತೆ ರೀ. ಒಂದು ಸಲ ಮುಂದೆ ಬಂದು ಗಾಡಿ ಚೆಕ್ ಮಾಡ್ಬೋದು ರೀ. ಪಸಂದ್ ಮಾಡಿರಿ. ನಿಮಗೆ ಪಸಂದ್ ಬತ್ತಂದ್ರೆ ಓನರ್ಗೆ ಹೇಳಿ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಒಳಗೆ ರಿಕ್ವೆಸ್ಟ್ ಮಾಡಿಸಿ ಇನ್ನೂ ಸ್ವಲ್ಪ ಕಡಿಮೆ ಆದರೆ ಕಡಿಮೆ ಮಾಡಿಸಿ ಕೊಡ್ತೀನಿ. ಹಂಗಂದ್ರೆ ತಡ ಮಾಡತ್ತೀರಿ? ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ವಿಡಿಯೋಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನೋಡ್ಕೋತಿರ್ರಿ, ನಮಗೆ ಸಪೋರ್ಟ್ ಮಾಡ್ಕೋತಿರ್ರಿ. ಒಂದು ಸಲ ನಮಗೆ ವಿಸಿಟ್ ಮಾಡಿರಿ. ನಿಮಗೂ ಯಾವ ಕಾರ್ ಗಾಡಿ ಬೇಕಂದ್ರೆ ನಾವು ಎನಿ ಟೈಮ್ ತೊಗೊಂಡು ಬರ್ತೀವಿ ರೀ. Okay, thank you for watching.